ಇವರಿಗೆ ಕೂಡ ಎರಡು ಪ್ರಕರಣ ವರದಿಯಾಗಿದ್ದಾವೆ. ಒಂದು ಜಮಖಂಡಿ ಟೌನ್ ಪೊಲೀಸ್ ಸ್ಟೇಷನ್ ದಲ್ಲಿ ವರದಿಯಾಗಿತ್ತು. ಸೊ ಅದರಲ್ಲಿ ಇರ್ತಕ್ಕಂಥವ್ರು ಅನ್ನಪೂರ್ಣ ಏನು ಸಬ್ಕಾಳಿ ಅಂತ ಇದ್ದಾರೆ. ಸೊ ಅವರು ಸುಮಾರು ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರಷ್ಟು ಲೋನ್ ತಗೊಂಡಿರ್ತಾರೆ. ಸೊ ಅವರಿಗೆ ಇಪ್ಪತ್ತು ನಾಲ್ಕು ಪರ್ಸೆಂಟ್ ರಂಗೆ ಎರಡ್ ಸಾವಿರದ ಒಂದು ನೂರ ಅರವತ್ತು ರೂಪಾಯಿ ಇ ಎಂ ಐ ಕಟ್ಟೋದಿರುತ್ತೆ. ಸೊ ಅವ್ರು ಹದಿನೈದನೇ ತಾರೀಕಿಗೆ ಕಟ್ಟೋದು ಇರುತ್ತೆ ಡ್ಯೂ ಡೇಟು, ಬಟ್ ಕಟ್ಟೋದಿಲ್ಲ. ಅವ್ರ ಮನೆಗೆ ಇಪ್ಪತ್ತಾರನೇ ತಾರೀಕಿಗೆ ಮನೆಗೆ ಬಂದ್ಬಿಟ್ಟು ಅವ್ರದ್ದು ಏನು ಬಿ ಎಸ್ ಎಸ್ ಫೈನಾನ್ಸ್ ಇರುತ್ತೋ ಅವರಿಗೆ ಅವಾಚ್ಯವಾಗಿ ನಿಂದಿಸೋದಿರುತ್ತೆ. ಇದು ಗಮನಕ್ಕೆ ಬಂದ ಮೇಲೆ ಪೊಲೀಸ್ ಅವರು ಅವ್ರ ಕಡೆಯಿಂದ ಒಂದು ಫಿರ್ಯಾದಿಯನ್ನ ಪಡೆದು ಆ ಫಿರ್ಯಾದಿಯನ್ನ ಒಂದು ಬಿ ಎನ್ ಎಸ್ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ಮಾಡಿ ಆರೋಪಿನ ಅರೆಸ್ಟ್ ಮಾಡಿ ಈಗ ನಾವು ಅದನ್ನ ಇಮಿಡಿಯೇಟ್ ಆಗಿ ದೋಷಾರೋಪಣಾ ಪತ್ರವನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತಕ್ಕಂಥದ್ದನ್ನು ಮಾಡ್ತಾ ಇದ್ವಿ. ಅದೇ ರೀತಿ ಬನಹಟ್ಟಿ ಪೊಲೀಸ್ ಸ್ಟೇಷನ್ ದಲ್ಲಿ ಕೂಡ ಒಂದು ವರದಿಯಾಗಿದೆ. ಸೊ ಅಲ್ಲಿ ಕೂಡ ಇಬ್ಬರು ಮಹಿಳೆಯರು ಈ ರಾಜಶ್ರೀ ಎಂಬರು ಏನು ಲೋನ್ ಅನ್ನು ತಗೊಂಡಿರ್ತಾರೆ, ಅರವತ್ತು ಸಾವಿರ ರೂಪಾಯಿದಷ್ಟು ಲೋನ್ ತಗೊಂಡಿರ್ತಾರೆ. ಅವ್ರ ಮನೆಗೆ ಹೋಗಿಬಿಟ್ಟು ಅವಾಚ್ಯವಾಗಿ ನಿಂದಿಸಿರ್ತಕ್ಕಂಥದ್ದು ಮತ್ತೆ ಟ್ರೆಸ್ ಪಾಸ್ ಮಾಡಿರ್ತಕ್ಕಂಥದ್ದು ಮತ್ತೆ ಕ್ರಿಮಿನಲ್ ಇಂಟಿಮಿಡೇಷನ್ ಮಾಡಿರ್ತಕ್ಕಂಥದ್ದು ಅವರು ದೂರು ಕೊಟ್ಟರೆ ಆ ದೂರು ಆಧರಿಸಿ ನಾವು ಬನಹಟ್ಟಿ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ಮಾಡ್ಕೊಂಡು ಇಬ್ಬರು ಮಹಿಳೆಯರನ್ನ ಕೂಡ ಅರೆಸ್ಟ್ ಮಾಡಿದ್ವಿ. ನಾವು ಎಲ್ಲಾ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟ್ ಇರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಆರ್ ಬಿ ಐ ಗೈಡ್ಲೈನ್ಸ್ ಇದೆ. So R B I guidelines ದಲ್ಲಿ ಕ್ಲಿಯರ್ ಕಟ್ ಆಗಿ ಬರೆದಿದೆ, ಲೋನ್ ಕೊಡೋದಕ್ಕೆ ಏನು ಕಂಡೀಷನ್ ಇರಬೇಕು ಮತ್ತೆ ಲೋನ್ ವಸೂಲಾತಿಗೆ ಏನು ಕಂಡೀಷನ್ಸ್ ಎಂಬುದು ಇದೆ, ಮತ್ತೆ ಅದರಲ್ಲಿ ಏನು ಹರಾಸ್ಮೆಂಟ್ ಏನೇನಾಗುತ್ತಾ, ಯಾಕೆ ಹರಾಸ್ಮೆಂಟ್ ಮಾಡಬಾರ್ದು, ಅವ್ರದ್ದು ಏನು ಮ್ಯೂಚುವಲ್ ಕನ್ಸೆಂಟ್ ಮೇಲೆ ಲೋನ್ ಎಲ್ಲಿ ವಸೂಲಿ ಮಾಡ್ತಕ್ಕಂಥದ್ದು ಕ್ಲಿಯರ್ ಕಟ್ ಆಗಿ ಆರ್ ಬಿ I guidelines ಇದೆ. ಆ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡ್ಬೇಕಂಬುದು, ಆ ಗೈಡ್ಲೈನ್ಸ್ ಮೀರಿ ವರ್ತನೆ ಮಾಡಿದ್ರಂತಂದ್ರೆ ಕಡಾಖಂಡಿತವಾಗಿ ನಾವು ಪ್ರಕರಣ ದಾಖಲು ಮಾಡ್ತೀವಿ. ಇಲ್ಲಿವರೆಗೂ ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಎರಡು ಲಕ್ಷದ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಅಕೌಂಟ್ಸ್ ಇದೆ ಮತ್ತೆ ಸುಮಾರು ಸಾವಿರದ ನಾನೂರ ಐವತ್ತು ಕೋಟಿಗಿಂತ ಹೆಚ್ಚು ವಹಿವಾಟನ್ನು ಮಾಡ್ತಾ ಇದ್ದಾರೆ. ಈ ತರ ಏನು ಆರ್ ಬಿ ಐ ಗೈಡ್ಲೈನ್ಸ್ ಮೀರಿ ವರ್ತನೆ ಮಾಡ್ತಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮನ ತಗೊಂತೀವಿ ಮತ್ತೆ ಅವ್ರ ಮೇಲೆ ದೋಷಾರೋಪಣ ಪತ್ರ ಕೂಡ ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ. ಈ ತರ ಯಾರಾದ್ರೂ ಕೂಡ ವರದಿ ಬಂದಿತ್ತು, ತಮಗೆ ಏನಾದ್ರು ಹರಾಸ್ಮೆಂಟ್ ಇತ್ತು ಅಂದ್ರೆ ನಾವು nine four eight zero eight zero three nine double zero ಕೂಡ ನಮ್ದು ಕಂಟ್ರೋಲ್ ರೂಮಿಗೆ ನಾವು ಕಂಟ್ರೋಲ್ ರೂಮಿಗೆ ತಾವು ಫೋನ್ ಮಾಡಿದ್ರಂತಂದ್ರೆ ನಾವು ತಮ್ಮದು ಏನ್ ಸಹಾಯಕ್ಕಾಗಿ ಬರ್ತವಂತ ನಾನು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಪರವಾಗಿ ಹೇಳಕ್ ಇಷ್ಟಪಡ್ತೀನಿ. Thank you.